ನಾವು ಅಲ್ಲಿ ಸಾ ಅಮೀನ್ ಸಾಬ್ ಮುಲ್ಲಾ ಯತ್ನಾಳ್ ಅಂತ ಹೇಳಿ ಹುಟ್ಟಿದೂರು ಖೈನೂರು ಕಿಷ್ಟಮುತ್ತನೂರ. ಆದರೂ ಇಲ್ಲಿ ಕಾಶಿ ಯಾತ್ರೆ ಮಾಡ್ಲಾಕ ನಮ್ಮ ಅಪ್ಪ ಕಡ್ಕೋಳಿಂದ ನಾವೆಲ್ಲ ಹಳ್ಳಿಯಿಂದ ಬಂದೀವಿ. ಯತ್ನಾಳ, ಹಂಚಾಳ, ಕಡಕೋಳ, ಜಂಬಳ, ತೆಲಬಾಳ ಮತ್ತು ಯಂಕಂಚಿ, ಯರಗಲ, ಮಂಟ್ನೂರ ಇವೆಲ್ಲ ಜನರು ಒಂದು ಮಧ್ಯದಲ್ಲಿ ನಾವು ಎಷ್ಟು ಮಂದಿ ಕೂಡಿವಿ ಅಂತ ಕೇಳಿದ್ರೆ ಸುಮಾರು 101 ಮಂದಿ ಶ್ರೀಗಳು ಹಿಡ್ಕೊಂಡು ಅದಕ್ಕೆ ಇವರೆಲ್ಲರೂ ಕಾಶಿ ಯಾತ್ರೆ ನಮ್ಮನ್ನ ಇಲ್ಲಿ ಮಾಡಿಸಿದ್ರು.
ಹೌದು.
ಈ ನಮ್ಮ ಇಸ್ಲಾಂ ಧರ್ಮದೊಳಗ ಇಸ್ಲಾಂ ಧರ್ಮ
ಈಗ ಹೌದು, ನೀವು ಹಜ್ ಯಾತ್ರೆ ಮಾಡ್ತೀರ ಆಲ್ಮೋಸ್ಟ್, ಬಟ್ ಈ ಕಡೆ ಒಲವು ಹೆಂಗ್ ಬತ್ ನಿಮ್ಗ?
ಈಗ ಒಲವು ಹ್ಯಾಂಗ ಬತ್ತಂದ್ರೆ ಕಡಕೋಳ ಮಡಿವಾಳಪ್ಪನ ಇಂದ ನಮ್ಮ ಕಿಷ್ಟಪ್ಪ ಮುತ್ಯಾರಿಂದ ನಮಗೆ ಪರಂಪರೆ ಹಿಂದಿನ ಹಿಡಿದು ನಮ್ಮ ಪರಂಪರೆ ಏನಪ್ಪ ಅಂದ್ರೆ ಎಲ್ಲಿ ಬಂದ ಅಂತ ಕೇಳಿದ್ರೆ ಕಡಕೋಳ ಮಡಿವಾಳಪ್ಪನ ಪಾದದಿಂದ ಬಂದದ.
ಹಾ ಹಾ ಹೌದು
ಅದನ್ನ ಪರಂಪರೆ ಏನಪ್ಪ ಅಂದ್ರೆ ನಾವು ಅವನ ಪಾದದೊಳಗೆ ನಾವು ಬಂದವರು. ನಮ್ಮ ಹಜ್ ಯಾತ್ರೆ ಮಾಡಾಕಂತೂ ನಮ್ಗೆ ಆಗಂಗಿಲ್ಲ.
ಹೌದು.
ಇಸ್ಲಾಂ ಧರ್ಮದೊಳಗೆ ಹಜ್ ಮಾಡ್ಬೇಕಂದ್ರೆ ತಂದೆ ತಾಯಿ ಇದ್ದ ಹಜ್ ಮಾಡ್ಲಕ್ಕ ಅನುಮತಿ ಇಲ್ರಿ.
ಹಾ ಹಾ
ಮಾ ಬಾಬ್ಕೆ ಕದ್ಮೋಕೆ ನಿಚೆ ಜನ್ನತ್ ಅಂತ ಹೇಳ್ಯಾರಿ.
ಓ
ಇದು ಕಾಶಿ ಯಾತ್ರೆ ಮಾಡ್ಬೇಕಾದ್ರೂ ತಂದೆ ತಾಯಿ ಇದ್ರಪ್ಪ ಅಂದ್ರೆ ಮಾಡ್ಲಕ್ಕ ಅನುಮತಿ ಇಲ್ರಿ.
ಹಾ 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 ಹಾ
ತಂದೆ ತಾಯಿ ಮಾತ್ರ ಇದ್ರೆ ಅಂದ್ರೆ ಅವರಿಗೆ ಮಾಡಿಸಿ ನೀವು ಮಾಡ್ಬೋದು.
ಓಹೋ
ಇಸ್ಲಾಂ ಧರ್ಮ ಏನ್ ಹೇಳ್ತದ, ತಂದೆ ತಾಯಿ ಪಾದದ ಬುಡಕನೇ ಜನ್ನತ್ ಹೈ ಅಂತ ಹೇಳಿದ್ರೆ ಮಾ ಬಾಪ್ಕೆ ಕರ್ಮೋಕೆ ನಿಚೆ ಜನ್ನತ್ ಹೈ.
ಹ್ಮ್
ಈಗ ಈ ಹಿಂದೂ ಸಮಾಜ ಏನ್ ಹೇಳ್ತಂತ ಕೇಳಿದ್ರೆ ತಂದೆ ತಾಯಿ ಪಾದದ ಬುಡಕ್ಕೆ ಈ ಕಾಶಿ ಅದ ಅಂತ ಹೇಳ್ಯಾರ. ಅದಕ್ಕೆ ಕಾಶಿ ಯಾತ್ರೆ ಮಾಡ್ಬೇಕಾದ್ರೆ ತಂದೆ ತಾಯಿ ಇದ್ರೆ ಮಾಡ್ಲಕ್ ಬರಂಗಿಲ್ಲ.
ಹೌದು
ಹಜ್ ಮಾಡ್ಬೇಕಾಗಿತ್ತು ಮುಸ್ಲಾಂ ಧರ್ಮದವ್ರು ಅಂದ್ರೆ ತಂದೆ ತಾಯಿ ಇದ್ರೆ ಮಾಡ್ಲಕ್ ಅಲವಿಲ್ಲ. ಅಕಸ್ಮಾತ್ ಇದ್ರಂದ್ರ ತಮ್ಮ ದುಡಿಮೆಯಿಂದ ಖರ್ಚು ಮಾಡಿ ತಂದೆ ತಾಯಿಗೆ ಹಜ್ ಮಾಡಿಸ್ಬೇಕ್ರಿ. ಈಗ ಹಿಂದೂ ಧರ್ಮ ಏನ್ ಹೇಳ್ತಾರ, ಇರುತನೂ ತಂದೆ ತಾಯಿಗೆ ಕಾಶಿ ಯಾತ್ರೆ ಮಾಡ್ಬೇಕು, ಆಗಲೇ ಮಾಡ್ಬೇಕಂತೇಳಿ ಅಪ್ಪರ ಅನುಮತಿನೂ ಅದ.
ಹೌದು
ಈಗಾಗಲೇ ಕೇಳಿವಿ, ಈಗಾಗಲೇ ಹೇಳಿವಿ.
ಹ್ಮ್
ಅದಕ್ಕೆ ನಮ್ಮನ್ನ ಆ ಅಪ್ಪನ ಇದರಿಂದ ಈಗ ಕಾಶಿ ಯಾತ್ರೆ ನಮಗ ಮಾಡಿಸಿ ಆನಂದದಿಂದ ಏನಪ್ಪ ಅಂದ್ರೆ ನಮ್ಮ ಈಗ ಜಂಗಮವಾಡಿ ಅಪ್ಪವ್ರಿಂದ ಅದಕ್ಕೆ ಪಾದ ಪೂಜೆನೂ ಆಯ್ತು. ಏನಪ್ಪ ಅಂದ್ರೆ ಸಾಕಟ್ಟು ಪ್ರಸಾದ ಮಾತುಕತೆ ಎಲ್ಲರಿಗೂ ಸಾಕು ಸಾಕನಂಗ ಅನುಭವದಿಂದ ಏನಪ್ಪ ಅಂದ್ರೆ ತೋರಿಸಿದ್ರು.
ಹೌದು
ಹೊಟ್ಟಿ ಭೋಜನದಿಂದ ಆನಂದ ತೋರಿಸಿದ್ರು. ಸಾಕು ಸಾಕನಂಗ ಏನಪ್ಪ ಅಂದ್ರೆ ಪ್ರಸಾದ ಮಾಡಿಸಿದ್ರು. ಸಾಕನಂಗ ದೇವಸ್ಥಾನಗಳು ತೋರಿಸಿದ್ರು. ಇಲ್ಲ ಇಲ್ಲ ಅಂತಂದ್ರು ಸುಮಾರು ಎಷ್ಟು ದಿನ ಇದ್ರಪ್ಪ ಅಲ್ಲಿ? 7 ದಿನ ಮುಕ್ಕಾಮಿವಿ, 7 ದಿನ ಮುಕ್ಕಾಮಿವಿ.
ಹಾ
ಅವು ಯಾವ ಇದ್ರೊಳಗೆ ಹೋದ್ರು 7 ದಿನ ಮುಕ್ಕಾಮ್ ಮಾಡೋಕ್ಕಾಗಂಗಿಲ್ಲ. ಯಾಕಂತ ಕೇಳಿದ್ರೆ ಇಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಹೈಫೈ ಅದಾವ್ರಿ ಒಂದೊಂದು ಇರ್ಲಾಕ ಸ್ಥಳಗಳ ಒಂದೊಂದು ದಿವ್ಸಕ್ಕೆ ಒಂದೊಂದು ಸಾವಿರ, ಒಬ್ಬರಿಗೆ 1,000, 2,000, 4-4 ಸಾವಿರ ಗಟ್ಲೆ ಅದ.
ಹೌದು ಹೌದು
ಅದಕ್ಕೆ ಒಟ್ಟುಗೂಡಿ ಒಬ್ಬರಿಗೆ ಏನಪ್ಪ ಅಂದ್ರೆ 100 ಮಂದಿದು ವ್ಯವಸ್ಥೆ ಅಪ್ಪರು ಮಾಡಿ ಸಾಕಟ್ಟು ಏನಪ್ಪ ಅಂದ್ರೆ ಕಾಶಿ ಯಾತ್ರೆ ಮಾಡಿಸಿದ್ರು. ಈ ಇಸ್ಲಾಂ ಧರ್ಮ ಅಂತಂದ್ರೆ ಅದನ್ನ ಹೇಳ್ತದ್ರಿ.
ಹೌದು
ತಂದೆ ತಾಯಿಯನ್ನು ನೋಡು, ಕಾಶಿ ಏನೇ ಇದನ್ನ ತಂದೆ ತಾಯಿಯನ್ನು ನೋಡು.
ಹೌದು
ಈಗ ನಾವು ಏನು ಮಾಡ್ಲಕತ್ತೀವಿ, ಅಲ್ಲಿ ತಂದೆ ತಾಯಿನ ಬಿಟ್ಟು ಏನೋ ಹಾದ್ಯಾಗ ಬೇಡ್ಕೊಂಡ್ ತಿಂತಾವ, ಏನೇ ಹೈರಾಣ ಮಾಡ್ತಾವ, ಅವ್ರಿಗೆ ನಾವು ನೋಡಲಾಗೀವಿ. ಅವ್ರು ನೋಡಲ್ಲ ಅಂದ್ರೆ ನಮ್ಗೆ ಸುಖ ಆಗಲಾಗ್ಯದ.
ಹೌದು
ನೀವು ಕಾಶಿ ಯಾತ್ರೆನ ಮಾಡ್ರಿ, ನೀವು ಹಜ್ಜನ ಮಾಡ್ರಿ, ನೀವು ಏನಾರು ಮಾಡ್ರಿ, ಏನದಂತ ಕೇಳಿದ್ರೆ ಮೂಲ ಮಂತ್ರ ತಂದೆ ತಾಯಿನೇ ಒಂದು ದೇವರ, ಅವನು ಹಿಡಿದು ಗುರುವ.
ಹೌದು
ಮತ್ತು ಆ ಗುರುವಿನ ತಂದೆ ತಾಯಿ ನೋಡಲಿಲ್ಲ, ಗುರುವಿನ ನೋಡಲಿಲ್ಲ, ಸುಮ್ಮನೆ ನಾವು ಬೋಧ ಮಾಡ್ಕೊಂಡೆವು, ಕಡ್ಕೊಳಕ್ ಬಂದೆವು, ಸುಮ್ಮಕ್ಕೆ ಹೋದೆವು ಅಂದ್ರೆ ಕೆಲಸ ಕೊಡಂಗಿಲ್ಲ. ಅದಕ್ಕೆ ಗುರುವಿನ ಗುಲಾಮನಾಗ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳಿ ಮಳೆ ಮುತ್ತಾರು. ಆದ್ರೂ ಏನು ಶೇಣರಾಗಿ ಏನು ದೊಡ್ಡ ಇದು ಆದ್ರೂ ಸುದ್ದಕ್ಕೆ ಕಾಲ ಮೇಲೆ ಮಳೆ ಮುತ್ತೆ ಒಂದೇ ಹೇಳ್ಯಾರಪ್ಪ.
ಅವಲಂಬನ.
ಕಾಲ ಮೇಲಕ ಮಾಡಿ ತಲೆ ಎತ್ತೇಳಕ ಮಾಡಿ ಜೋತಾಡಿದಿಲ್ಲ ಅಂತ ಹೇಳೇನ್ರಿ. ನೀ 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 ಏನು ಮಾಡಿದ್ರಿ? ಕಾಶಿ ಯಾತ್ರೆ ಮಾಡಿದ್ರೆ ಆಟದ, ನೀ ಹಜ್ ಮಾಡಿದ್ರೆ ಆಟದ, ನೀ ಏನು ಮಾಡಿದ್ರೆ ಆಟದ. ಮೊದಲ ಇಲ್ಲಿ ತೊಳಿ. ಅದಕ್ಕೆ ನೀನು ತಿಳಿದರೆ ತಿಳಿತೆ, ತಿಳಿದಿದ್ದು ತಿಳಿಯೋದು ಉಳಿತಂದ್ರೆ. ಅದಕ್ಕೆ ಮಳೆ ಮುತ್ತೆ ಏನ, ನೀನು ತಿಳಿ ಮೊದಲ, ನೀ ತಿಳಿ, ನೀನು ತಿಳಿದರೆ ತಿಳಿತೆ, ತಿಳಿದಿದ್ದು ತಿಳಿಯುವುದು ಉಳಿತೆ. ಅದಕ್ಕೆ ಇದ್ರಾಗ ತಿಳಿದಿದ್ದು ಯಾವುದು ತಿಳಿಲಾರ್ದಂತ ಭಾಳ ಬಿಕ್ಕಟ್ಟದ. ಅದಕ್ಕೆ ಕಾಶಿ ಯಾತ್ರೆಗೆ ಮಳೆ ಮುತ್ತೆ ಹೇಳ್ಯಾರ, ಅಲ್ಲೇ ಕಡ್ಕೊಳಕ್ ಬಂದ್ರೆ ಕಾಶಿ ಅದಂತ ಹೇಳ್ಯಾರ ಅವರು.
ಹೌದು
ಈಗ ಯಾವ ಈ ರೀತಿಲಿಂದ ಏನಪ್ಪ ಅಂದ್ರೆ ಉತ್ತರಕ್ಕೆ ಹರಿತದ ಅಂಥದ್ದು ಏನಪ್ಪ ಅಂದ್ರೆ ನಮ್ಗೆ ಕಡ್ಕೋದ ಅದ.
ಹೌದು
ಈಗ ಬಂದಂಥವ್ರು ಭಾಳ ಮಂದಿ ರೊಕ್ಕದ ಸಾಕಟ್ಟು ಏನಪ್ಪ ಅಂದ್ರೆ ಇದು ಅದ ಬಂದು ಹೋಗಿ ಇಲ್ಲಾಂದ್ರೆ ಹೆಂಗೆ ಮಾಡೋದು? ನೀವು ಏನು ಮಾಡಬೇಡಿ, ನಮ್ಗೆ ಕಡ್ಕೊಳಕ್ ಬಂದ್ರೆ ಕಡಿಮೆ ಇಲ್ಲ ಅಂತ ಹೇಳ್ಯಾರ. ಯಾವ ಥರದಿಂದ ಕಡಿಮೆ ಇಲ್ಲ, ಕಡ್ಕೊಳಕ್ ಬಂದ್ರೆ ಕಡಿಮೆ ಇಲ್ಲ ಅಂತ ಹೇಳ್ಯಾರ. ಬಂದು ನೀವು ಸ್ನಾನ ಮಾಡ್ಕೇಸಿಂದ ಗುರುವಿನ ಏನಪ್ಪ ಅಂದ್ರೆ ಆ ಕೂಡಿ ನೀವು ಒಂದೇ ಒಂದು ನಿಮ್ಮ ಇದ್ದಂಥದ್ದು ಆ ಕಾಯಿ ಕರ್ಪೂರ ಮಾಡಿ ಗುರುವಿನ ಆ ಒಲಿಸಿಕೊಂಡು ಅವನ ನಮಸ್ಕಾರ ಮಾಡಿ ಅಂದಿದ್ದೇ ಆಗ್ತದೆ. ಸಾಕಟ್ಟು ಕೊಟ್ಟಾನ ನಮಗೇನಪ್ಪ ಅಂದ್ರೆ ಅವನೇ ಪುಣ್ಯ. ಈಗ ಅಲ್ಲನ ನೆನೆಸೋದಂತಂದ್ರೆ ಅವನೇ ಅಲ್ಲ ಅಂತ ನೆನ್ಸ್ಲಕತ್ತೀವಿ ನಾವು.
ಹೌದು.
ಶಿವ ಬೇರೆ ಇಲ್ಲ, ಅಲ್ಲ ಬೇರೆ ಅವನ ಅನ್ಬೋದು.
ಅಲ್ಲ, ಅವ್ರು ಅದನ್ನು ಅಂದ್ರಲ್ಲ, ಅಲ್ಲ ಅಲ್ಲ ನೀನೇ ಎಲ್ಲ.
ಹಾ, ನಿನ್ನನ್ನು ಬಿಟ್ಟರು ಜಗಳವಿಲ್ಲ.
ಆದ್ರ ಹಾ ಜಗ ಇಲ್ಲ ಅಂತ ಹೇಳಿ
ಹಾ, ಈಗ ಅಲ್ಲ ಅಂತಂದ್ರೆ ಏನಪ್ಪ ಅಂದ್ರೆ ಮುಸ್ಲಿಮರಿಗೆ ಸೀಮಿತ ಅನನ್ರಿ, ಎಲ್ಲರಿಗೂ ಸೀಮಿತನ.
ಸೀಮಿತ ಅಲ್ಲ ಅದು. ಹೌದು.
ಈಗ ಪರಮಾತ್ಮ ಹ್ಯಾಂಗಂತ ಕೇಳಿದ್ರೆ ಆ ಅಂತರಂಗದೊಳಗಿನ ಬುದ್ಧಿಯಿಂದ ನೀವು ಎಲ್ಲರೂ ಯಾವ ಪುರಾಣ
ಆ ಗುರುವಿನ ಮನಿ ಕೀಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಲ್ಲ ಅವ್ರು.
ಗೊತ್ತಿಲ್ಲ ಅಲ್ಲಿ ಗೊತ್ತಿಲ್ಲ. ಅದಕ್ಕೆ ಗುರುವಿನ ಗುಲಾಮನ ಆಗತಾನ ದೊಡ್ಡ ಗುರುವಿನ ಕೂಡಬೇಕು, ಗುರುವಿನ ಸೇವೆ ಮಾಡಬೇಕು, ಸತ್ಪಾತ್ರಕ್ಕೆ ಸಲ್ಲಿಸಬೇಕು.
ಅದು ಬೇಕು. ಹೌದು ಹೌದು
ಸೋಮ್ ನಾವು ಮುತ್ತೆ ಕರ್ಕೊಂಬಂದ ಮುಟ್ಟ ಹೊಡೆದ ಕೇಸಿಂದ ಏನಪ್ಪ ಅಂದ್ರೆ ಏ ಚಲೋ ಮಾಡ್ಯ ಚಲೋ ಮಾಡ್ಯಾನಲ್ಲ, ಗುರುವಿನ ಸೇವೆ ಮಾಡಬೇಕು. ಅದಕ್ಕೆ ಒಂದಿನ ಅಪ್ಪವರು ಒಂದಿನ ಇದು ಪಾದ ಪೂಜೆ ಕರಿಲಿಕತ್ತಿದ್ರು.
ಹೌದು.
ನಾನು ನೋವು ಸಂಗತಿ ರೀತಿ ಕೇಳುವಂಥದ್ದು.
ಓ
ಅದಕ್ಕೆ ಅಪ್ಪ ಜಳಕ ಆಗಿಲ್ಲೇನ್ರಿ ಅಪ್ಪ ಅಂದ್ರು. ಜಳಕ ಮಾಡ್ತೀನಪ್ಪ ಅಂದ್ರು. ಯಾಕ್ರಿ ತಡ ಮಾಡ್ತೀನಪ್ಪ ಅಂದ್ರು. ಮತ್ತ ಮತ್ತೆ ಫೋನ್ ಹಚ್ಚಿರು. ನಾ ಅಲ್ಲೇ ಇದ್ದೀನಿ, ಅದೇ ಮಡದೊಳಗೆ ಇದ್ದೀನಿ, ಕಡಕೋಳ ಮಡದೊಳಗಿನ ಮಾತಿದು, ಅಪ್ಪರು ರುದ್ರಮುನಿ ಅಪ್ಪರ ಮಾತಿದು. ಅದಕ್ಕೆ ನಾ ಜಳಕ ಮಾಡ್ತೀನಿ, ಮತ್ತೆ ಯಾಕ್ರಿ ಜಳಕ ಯಾಕೆ ಮಾಡಿ ನೀರು ಕೈ ಯಪ್ಪ ಎಲ್ಲ ಆಗ್ಯದ, ನಾ ಜಳಕ ಮಾಡಿದ ಬಳಕ ಒಂದು ಬಿಸಿ ರೊಟ್ಟಿ ಮಾಡ್ಬೇಕಪ್ಪ. ಯಾಕ್ರಿ ಮಠದಾಗ ಯಾರು ಇಲ್ಲ ಅಂದ್ರು. ಮಠ ತುಂಬ ಮಂದಿ ಅದಪ್ಪ, ನಾ ಯಾರ ಮ್ಯಾಲ ತೋಳಿ ಯಾರ ಮ್ಯಾಲ ನಾ ಏನಪ್ಪ ಇದು ಮಾಡ್ಲಿ ಹೇಳಿ ನೋಡಮ್ಮ.
ಇದು ನೋವಾಗುವಂತ ಸಂಗತಿ. ಇಷ್ಟು ಮಂದಿ ಮಕ್ಕಳಿಗೆ ಖರೆ, ಇಷ್ಟು ಮಂದಿ ಎಲ್ಲರೂ ಕೇಳ್ತಾರೆ ಅಪ್ಪರು ಸುಗುರಪ್ಪರು ಅಂತ ಊಟ ಆಗ್ಯಾವ ಚಂದ ಇರಲಿ ಅಂತ ಕೇಳಿದ್ರೆ, ನೀವು ಮುತ್ತಾರ ನೀವು ಆರಾಮಿರೇನು ಊಟ ಮಾಡಿರಿ ಅಂತ ಯಾರು ಕೇಳಿದ್ರೆ ನಾವು? ಎಲ್ಲರೂ ಕೇಳಿದ್ರೆ ನಾವು?
ಇಲ್ಲ,
ಮತ್ತು ಅಂಥ ತಂದಿ ನಮ್ಮ ಬೆನ್ನಿಂದ ಆನಂತ ಕೇಳಿದ್ರೆ ಮತ್ತು ನಮ್ಗೆ ಯಾಕೆ ಅನುಭವ ಆಗಬಾರ್ದು? ನಮ್ಮ ಸಲುವಾಗಿ ಅಲ್ರಿ ಅವ್ರಿಗೆ ಹೆಂಡ್ರ ಮಕ್ಕಳ ಜನಗಾನೆ ನಮ್ಮ ಮಠ ಎಂಥದ್ದು ಮಾಡ್ಯಾನ ಇಡೀ ಜಗತ್ತದೊಳಗನೆ ಬಂದು ಪ್ರಸಿದ್ಧ ಆದವ್ರು. ನಿನ್ನೆ ಒಬ್ರು ಫೋನ್ ಹಚ್ಚಿದ್ರು ಇದರಿಂದ, ಯಾವ ದೇಶ ರೀ?
ಮಧ್ಯಪ್ರದೇಶ
ಮಧ್ಯಪ್ರದೇಶದಿಂದ. ಅವನಿಗೆ ಹಿಂದಿ ಮಾತಾಡಕ್ಕೆ ಬರಲ್ಲ, ನಾ ಭಾಳಷ್ಟು ಏನಪ್ಪ ಹೇಳ್ಕೊಂಡು ಕಿಸಿದ ಮೇಲೆ ನಾ ಜರೂರ್ ಜರೂರ್ ಮೈ ಆಯಾಗ ಮೈ ಯಾಕೋ ತುಮ್ ಕ್ಯಾ ಮಿಲೇಗಾ, गुरुजी को सी क्या हमारे को बोधा करेगा, करेगा, तुम आ जाओ पहला आग जाको देखो पहला फर्स्ट ये फल क्या मीठा है क्या खट्टा है ಗೊತ್ತಾಗಬೇಕಲ್ರಿ.
ಗೊತ್ತಾಗ್ಬೇಕಲ್ಲ, ಅದು ರುಚಿ ನೋಡ್ತಾ ಗೊತ್ತಾಗಲ್ಲ ಅದು.
ಅವ್ನು ಏನು ಹ್ಯಾಂಗಂತ ಕೇಳಿದ್ರು, ಮಾವಿನ ಗಿಡ ನೋಡಿದೇನಂದ್ರಿ, ಮಾವಿನ ಗಿಡ ನೋಡಿದೆ ನೋಡೀನಿ, ಮಾವಿನ ಗಿಡದ ಕಾಯಿ ಎಲ್ಲಿ ಆಗ್ತದ? झाड़ में होएगा, झाड़ में हुआ तो लेकिन झाड़ में का फल अरे खाए तो मालूम पड़ेगा क्या, देखे तो मालूम पड़ेगा।
ಹೌದು
अरे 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 क्या बात करे तुम, क्या बात करे, क्या बात करे, क्या बात करे गुरुजी बात, मैं गुरुजी नहीं है, मैं क्या है वो उनका मुरीद है, और क्या है वो गुरुजी अंदर है, वो गुरुजी से तुम्हारे एक बात करेगा तुम जरूर आओगे ಅಂತ ಹೇಳಿನ್ರಿ.
ಹೌದು, ಹಾ
ನಂಬರ್ ತೊಗೊಂಡಾರೆ. ಮೇಲಾಗ ಏನಪ್ಪ ಅಂದ್ರೆ ಅಲ್ಲಿ ಸಾ ಮೀನ್ಸ್ ಅಲ್ಲ ಅಂದ್ರೆ ಪರಮಾತ್ಮ ಅಂತ ಹೇಳಿ ಅಲ್ಲ ಅಲ್ಲ ಅಂತಾರಲ್ರಿ, ಅದಕ್ಕೆ ಅಲ್ಲಿ ಸಾ ಅಲ್ಲಿ ಸಾ ಅಂತಾರ. ಅದಕ್ಕಾಗಿ ನನಗೇನಪ್ಪ ಅಂದ್ರೆ ಅಲ್ಲಿ ಸಾ ಅಮೀನ್ ಸಾ ಮುಲ್ಲಾ ಅಂತಾರ. ವಲ್ಲ ಅಂದ್ರೆ ಎ ಎ ಮುಲ್ಲಾ ಅಂತ ಮಾಡ್ರಿ, ಅಲ್ಲಿ ಸಾ ಅಮೀನ್ ಸಾ ಮುಲ್ಲಾ, ಎ ಎ ಮುಲ್ಲಾ ಅಂತಂದ್ರೆ ನಿಮ್ಗೆ ಇದು ಆಗ್ತದ. ನೀವು ಕಡ್ಕೊಳ್ಳಿ ಎಲ್ಲಿ ಅಂತ ಕೇಳಿದ್ರೆ ನೀವು ಸೀದಾ ಏನಪ್ಪ ಅಂದ್ರೆ ಎಲ್ಲಿಗೆ ಬರ್ಬೇಕು? ಗುಲ್ಬರ್ಗ ಡಿಸ್ಟಿಕ್ ಗುಲ್ಬರ್ಗ ಬರ್ಬೇಕು. ಗುಲ್ಬರ್ಗ ಅಂದ್ರೆ ಜೇವರ್ಗಿ, ಜೇವರ್ಗಿನಂದ್ರೆ ಜೇವರ್ಗಿಯಿಂದ ಎಲ್ಲಪ್ಪ ಅಂತ ಕೇಳಿದ್ರೆ ಯಡ್ರಾಮಿ, ಯಡ್ರಾಮಿಗೆ ಬಂದ ಕೇಸಿಂದ ನೀವು ಕಡ್ಕೊಳ್ಳಿ ಎಲ್ಲಿ ಅಂತ ಕೇಳಿದ್ರೆ ನಿಮಗೆ ತಕ್ಷಣನೇ ಯಾರಾದ್ರೂ ನಿಮ್ಮ ತಂದಿಕೆ ಬಿಡ್ತಾರೆ ಅಂತ ಹೇಳೀನಿ. ಅವ್ರು ನಮ್ಮ ಕಾರವ ಗಾದೆ ಗೋಡವ ಭಾಳಷ್ಟು ಹೇಳ್ಯಾರಿ. ಅದಕ್ಕೆ ದಯವಿಟ್ಟು ಏನಪ್ಪ ಅಂದ್ರೆ ಎಲ್ಲರೂ ನಾವು ನೀವು ಎಲ್ಲೆಲ್ಲಿ ಅವರು ಜನ ಹರಿದು ಬರ್ಲಕತ್ತಾರೆ. ಅದಕ್ಕೆ ನೀವು ಎಲ್ಲ ಬಂದು ಸೇವಾ ಭಾವ ಮಾಡಬೇಕು. ಏನಪ್ಪ ಅಂದ್ರೆ ಬಂದು ಕೇಸಿಂದಪ್ಪ ಕಾಶಿ ಯಾತ್ರೆ ಮಾಡಿದೆ ನಮ್ಮ ಅಪ್ಪ ನಮ್ಮ ಅಪ್ಪ ಅನ್ಕೋತ ಕೂತ್ರೆ ಕೆಲಸ ಕೊಡಲ್ಲ. ಹತ್ತಿ ಬಿಡಿದೆ ತೊಗರಿಕೆ ಇದು ಮಾಡಿದೆ ಕಡಿಯಾಗ ಹೋದೆ ಬಂದೆ ಅಂತ ಅನ್ನೋದಿಲ್ಲ. ಅದನ್ನು ಮಾಡ್ರಿ ಇದನ್ನು ಮಾಡ್ರಿ. ಕಡ್ಕೊಳಕ್ ಬಂದ್ ಕೇಸಿಂದ ಏನಪ್ಪ ಅಂದ್ರೆ ಅಪ್ಪಂದ ನಾವು ಇಷ್ಟು ವೈಭವ ನೋಡ್ಲಕತ್ತೀವಿ ಅಂದ್ರೆ ಅಪ್ಪಂದು ಅವನು ಸ್ವಲ್ಪ ಅವನು ನೋವನ್ನು ನಾವು ಕಾಣ್ಬೇಕಾಗ್ತದೆ.
ಅರ್ಥ ಮಾಡ್ಕೋಬೇಕು. ಹೌದು,
ಕೆಲವೊಂದು ವಿಷಯಗಳು ಅವ್ರಿಗೆ ಭಾಳ ಅಟ್ಟವಲ್ಲಿ ಮಾಡ್ದನಿಗೆ ಅವರೇ ನೀವು ಮಾಡ್ರಿ ಇದು ಇಲ್ಲ ತಿಲ್ರಿ, ಯಾರು ಉಣ್ರಿ ಕುಂದ್ರಿ ನಿಂದ್ರಿ ಆನಂದದಿಂದ ಹೋರಿ. ನೀವು ಇಲ್ಲ ಅಂತಂದ್ರೆ ಅವರು ಬಂದವ್ರಿಗೆ ಏನಪ್ಪ ಅಂದ್ರೆ 100 ರೂಪಾಯಿ ಖರ್ಚಿ ಕೊಟ್ಟು ಹೋಗ್ಯಾರ ಹೊರತಾಗಿ ಯಾರಿಗೆ 10 ರೂಪಾಯಿ ಕೊಟ್ಟು ಕೊಡುವಂತ ಬೇಡದವ್ರಲ್ಲ. ಇಂಥ ಗುರುಗಳು ಪಡಿಬೇಕಾದ್ರೆ ನಾವು ನೀವು ಪುಣ್ಯ ಮಾಡೀವಿ. ಕಡ್ಕೋದೊಳಗೆ ನಾವು ನೀವು ಅವನು ಅಂಥ ಗುರುವಿನ ಪಡಿಬೇಕಾದ್ರೆ ಪುಣ್ಯ ಮಾಡೀವಿ. ಎಷ್ಟು ನಾವು ಹೊಗಳ್ಕೊಂಡ್ರು ಕಮ್ಮದ.
ಹಂಗ ಅಲ್ರಿ ಸಾಬ್ರ, ಘಾಟಿಗೆ ಹೋಗಿದ್ರಲ್ಲ, ಹರಿಶ್ಚಂದ್ರ ಘಾಟಿಗೆ ಹೋಗಿದ್ರಿ, ಮಣಿಕರ್ಣ ಘಾಟಿಗೆ ಹೋಗಿದ್ವಲ್ಲ, ಏನ್ ಅನಸ್ ನಿಮಗಲ್ಲಿ?
ಹೌದ್ರಿಪ್ಪ. ಬಹಳಷ್ಟು ಗುರುನಾಥ ಇಂಥದನ್ನ ಸತ್ಯ ಹರಿಶ್ಚಂದ್ರ ಮಾಡಿ ಇಟ್ಟು ಅದ ಪುಣ್ಯದ ಫಲ ಈಗ ಅದ ಅಂತಂದ್ರ ನಮ್ಮ ಗೌಡ್ರ ಕಾಲ ಹೋಗಿದ್ದವ್ರು ಎಷ್ಟು ಸುಮಾರು ಎಷ್ಟು ನೋಡಿದವ್ರಿ, ಒಂದು ಸುಮಾರು ಒಂದು 10, 15, 20 ಎಕ್ಕಟ್ಟ ನಡೆದಿದ್ದು ರೀ. ಅದಕ್ಕ ಇದನ್ನ ಹ್ಯಾಂಗಂತ ಕೇಳಿದ್ರೆ ಏನದಪ್ಪ ಜೀವನ, ಈ ಜೀವನ ಅಂದ್ರೆ ಏನು ಇಷ್ಟೇ ಅಲ್ಲ ಜೀವನ.
ಅದಕ್ಕೆ ಅಲ್ಲಿ ಕಡ್ಕೋದವ್ರು ನಮ್ಮ ಅಲ್ಲಿ ಬಂದು ಹೋದವ್ರು ಹೇಳಿದ್ರು ನನಗೆ, ಸತ್ಯ ಹರಿಶ್ಚಂದ್ರ ಘಾಟ್ನೊಳಗೆ ಏನಪ್ಪ ನೋಡಿದ್ರೆ ಮಾವ ನೀವು ಗೊತ್ತಾ ಭವಿ ಆತಂತಂದ್ರು. ಏನಪ್ಪ ಅಂದ್ರೆ ನಮ್ಗೆ ಮಡಿವಾಳ ಮತ್ತೆ ಏನಪ್ಪ ಅಂದ್ರೆ ನಮ್ಮ ಕಾಶಿ ವಿಶ್ವನಾಥ ಇಲ್ಲಿ ಕರೆಸ್ದ. ನಾವು ನಿಮ್ಗೆ ಏನಪ್ಪ ಅಂದ್ರೆ ಕಾಶಿ ಕಾಶಿ ಅಂದ್ರೆ ಎಲ್ಲಿ ಅದ, ಯಾರೂ ನಮ್ಮ ಹಿಂದೆ ಅಜ್ಜ ನೋಡಿಲ್ಲ.
ಅಲ್ಲ, ಅವ್ರು ಇನ್ನೊಂದು ಮಾತು ಹಾಡಿದ್ರಲ್ಲ, ಕೇಳೋ ಜಾಣ ಧ್ಯಾನ ಶಿವಧ್ಯಾನ ಮಾಡ.
ಹಾಂ ರೀ.
ಆ ಹಾಡದಲ್ಲಿ ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ದಾನ ಧರ್ಮ ಪರ ಉಪಕಾರ ಮಾಡು, ಹೊತ್ತು ಮುಳುಗಿದಲ್ಲಿ ವಸ್ತಿಯ ಮಾಡು, ದರಿಯೋಳು ಕಡಕೋಳ ಮುಖ ಮಾಡು.
ತಂದೆ ತಾಯಿ ಮುಕ್ಕಾಮ ಮಾಡ. ಹೇ, ಅಲ್ಲಿ ದರಿಯೊಳಗೆ ಕಡ್ಕೊಳ್ಳೋ ಮುಕ್ಕಾಮ ಬಂದ್ರೆ ಕಾಶಿನ ಇಲ್ಲಿ ಅದ ಅಂತ ಹೇಳ್ಯಾರ ಅವರು. ಕಾಶಿಗೆ ಬರೋದು ಜರೂರತ್ ಇಲ್ರಿ, ಜರೂರತಿ ಆದ. ಯಾಕದಂದ್ರ ರೊಕ್ಕ ಇದ್ದವ್ರದ್ದು ಅದು.
ರೊಕ್ಕ.
ಇನ್ನು ಎಂಥವ್ರು ಅವ್ರಿಗೆ ಹಂಗೆ ಆಗ್ತಾಳೆ, ಎಲ್ಲರಿಗೆ ಹಂಗೆ ಆಗತ್ತದ್ರಿ. ಆ ಮಾತ ಮಡಿವಾಳಪ್ಪ ಮುತ್ತವರು ಅಪ್ಪವ್ರು ಅವಾಗ ಹೇಳ್ಯಾರಿ. ಇದೆಲ್ಲ ಮಾಡ್ಕೊಂಡು ಜೀವಂತ ಲಿಂಗೈಕ ಆಗಿ ಜೀವಂತ ಸಮಾಧಿ ಆದವರು ಕಡಕೋಳ ಮಡಿವಾಳಪ್ಪ ಮುತ್ತವರು. ಅವ್ರು ಬಿಟ್ಟು ನಾವು ಕಾಶಿಗೆ ತೋರಿಸಿದ್ರು, ಮತ್ತೇನಪ್ಪ ಅಂದ್ರೆ ನಮ್ಮ ರಾಮೇಶ್ವರ ತೋರಿಸಿದ್ರು. ಇಂಥ ಗುರು ಇಂಥ ನಾವು ಸಮೀಪದ ಅಂತೇಳಿ ನಾವು ಅಷ್ಟು ಭಾಳ ಮಾತಾಡೋದು. ಭಾಳಷ್ಟು ಮಂದಿ ಹೊರಗಿನವ್ರು ಕೇಳಕತ್ತಾರೆ, ಹೊರಗಿನ ದೇಶದವರು. ಅದಕ್ಕೆ ನಮಗೆ ನಿಮಗೆ ಎಲ್ಲರಿಗೂ ಗೊತ್ತದ ಆ ವಿಷಯ. ಆದ್ರೂ ಸದ್ಯಕ್ಕೆ ನಾವು ಸೇವಾಭಾವ ಮಾಡಬೇಕು, ದಾನ ಧರ್ಮ ಪರೋಪಕಾರ ಇದನ್ನ ಇಟ್ಕೊಂಡು ನಮ್ಮ ಜೊತೆ ದಾಡಿದಪ್ಪ ಅಂದ್ರೆ ನಮ್ಗೆ ಸಾಕಷ್ಟು ಸಂಪತ್ತು ಬಾಳೆಂಪತ್ತ ಕೊಡ್ತಾನಂತ ಹೇಳಿ ಎರಡು ಮಾತಾಡಿ ಹೋಗ್ತೀನಿ. ಜೈ ಕರ್ನಾಟಕ ಮಾತು. ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ಗುರು ವೀರೇಶ್ವರ ಮಹಾರಾಜ್ ಕಿ, ಕಾಶಿ ವಿಶ್ವನಾಥ್ ಮಹಾರಾಜ್ ಕಿ, ಸಾಂಬ ಜನವ ಪಾರ್ವತೇಶ್ವರ ಹರ ಮಹಾದೇವ.